ನಾಯಕನಹಟ್ಟಿ ಹೋಬಳಿಯ ಗೌರಿಪುರ ಗ್ರಾಮದ ಉಮಾಮಹೇಶ್ವರ ಸಭಾಭವನದಲ್ಲಿ ಬಾಕ್ರು ಸಂಪ ಕೃಷಿ ವಿಜ್ಞಾನ ಕೇಂದ್ರ ಚಿತ್ರದುರ್ಗ, ಕೆಳದಿ ಶಿವಪ್ಪ ನಾಯಕ್ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗ, ಕೃಷಿ ತೋಟಗಾರಿಕೆ ಮೀನುಗಾರಿಕೆ ರೇಷ್ಮೆ ಅರಣ್ಯ ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವೆ ಇಲಾಖೆ ಚಿತ್ರದುರ್ಗ ಸಹಯೋಗದೊಂದಿಗೆ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಮುಂಗಾರು ಹಂಗಾಮು ಪ್ರಾರಂಭವಾಗಿದ್ದು ಎಲ್ಲ ಬೆಳೆ ಬಿತ್ತನೆ ಮಾಡಲು ರೈತರು ತಮ್ಮ ಜಮೀನಿನಲ್ಲಿ ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿದ್ದರೆ ಕೇಂದ್ರ ಸರ್ಕಾರ ಕೃಷಿ ಸಂಕಲ್ಪ ಅಭಿಯಾನದ ಮೂಲಕ ರೈತರಿಗೆ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನು ನೀಡುವುದು, ಕೃಷಿ ತಾಂತ್ರಿಕ ಮಾಹಿತಿ ನೀಡುವುದು ಉದ್ದೇಶವಾಗಿದೆ. ರೈತರು ಈ ಭಾಗದಲ್ಲಿ ಶೇಂಗಾ, ತೊಗರಿ ಇವುಗಳು ಪ್ರಮುಖ ಬೆಳೆಗಳಾಗಿದ್ದು ಶೇಂಗಾ ಬಿತ್ತನೆ ಮಾಡಲು ರೈತರು ಆಳವಾಗಿ ಉಳುಮೆ ಮಾಡಬೇಕು. ಈ ಭಾಗದಲ್ಲಿ ಮಳೆ ಬರುವುದು ಬಹಳ ಕಡಿಮೆ. ಮಳೆ ನೀರನ್ನು ಭೂಮಿಯಲ್ಲಿ ಇಂಗಿಸಬೇಕು. ಮಳೆ ಕಡಿಮೆ ಆದರೂ ಕೂಡ ಶೇಂಗಾ ಉತ್ತಮ ಬೆಳೆ ಬರುತ್ತದೆ. ಆದ್ದರಿಂದ ರೈತರು ಕೃಷಿ ಚಟುವಟಿಕೆಗಳಲ್ಲಿ ಬೆಳೆ ಬೆಳೆಯಲು ರೈತರಿಗೆ ಸಲಹೆಯನ್ನು ನೀಡಿದರು. ಇದೇ ವೇಳೆ ಮಣ್ಣು ವಿಜ್ಞಾನಿ ರವಿಕುಮಾರ್ ಮಾತನಾಡಿ, ಮಣ್ಣಿನ ಫಲವತ್ತತೆ ಮತ್ತು ಮಣ್ಣನ್ನು ಯಾವ ರೀತಿಯಲ್ಲಿ ರೈತರು ಪರೀಕ್ಷೆ ಮಾಡಿಸಬೇಕು, ಮಣ್ಣಿನ ವರ್ಗೀಕರಣ ಮಾಡಿದಲ್ಲಿ ಮಣ್ಣು ಹೇಗೆ ಫಲವತ್ತತೆ ನೀಡುತ್ತದೆ ಎಂದು ಮಣ್ಣಿನ ಬಗ್ಗೆ ಮಾಹಿತಿ ನೀಡಿದರು. ವಿಜ್ಞಾನಿ, ಕೃಷಿ ವಿಸ್ತರಣಾ ವಿಜ್ಞಾನಿ KVK Babbur farm Hiriyur doctor Preethi ಮಾತನಾಡಿದರು. ಪೂರ್ವಿಕರು ಹೆಚ್ಚಾಗಿ ರಾಸಾಯನಿಕ ಬಳಕೆ ಮಾಡುತ್ತಿರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ರಾಸಾಯನಿಕ ಬಳಕೆ ಹೆಚ್ಚಾಗಿದೆ. ರೈತರು ಕಳೆ ತೆಗೆಯುವುದರಿಂದ ಗೊಬ್ಬರದವರೆಗೆ ರಾಸಾಯನಿಕ ಮೇಲೆ ಆಧಾರವಾಗಿದ್ದೇವೆ. ರೈತರು ಬೆಳೆಗಳಿಗೆ ಕಡಿಮೆ ಪ್ರಮಾಣದಲ್ಲಿ ರಾಸಾಯನಿಕ ಬಳಕೆ ಮಾಡಬೇಕು ಮತ್ತು ರೈತರು ರಾಸಾಯನಿಕ ಸಿಂಪರಣೆ ಮಾಡುವಾಗ ಎಚ್ಚರ ವಹಿಸಿ ಆರೋಗ್ಯ ಕಾಪಾಡಿಕೊಳ್ಳಬೇಕು ಎಂದು ಸೂಚನೆ ನೀಡಿದರು. ಕಾರ್ಯಕ್ರಮದಲ್ಲಿ ಕೀಟಶಾಸ್ತ್ರ ತಜ್ಞರು ಡಾಕ್ಟರ್ ರುದ್ರಮುನಿಯಪ್ಪ, ನಾಯಕನಹಟ್ಟಿ ಕೃಷಿ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿ ಪಿ ಮಂಜುನಾಥ್ ಸೇರಿದಂತೆ ರೈತರು ಇದ್ದರು. ವರದಿ ಕೆಟಿ ಓಬ್ಳೇಶ್, ನಲಗೇತನಹಟ್ಟಿ.
ನಾವು ಸಾಮಾನ್ಯವಾಗಿ ಮುಂಗಾರು ಹಂಗಾಮು ಸ್ಟಾರ್ಟ್ ಆಗಿದೆ, ಮಳೆ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಈಗ ಒಂದೆರಡು ಮೂರು ದಿವಸದಿಂದ ಸ್ಟಾರ್ಟ್ ಆಗಿದೆ, ಮುಂಗಾರು ಮಳೆ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಈಗ ನಾವು ಎಲ್ಲ ಬೆಳೆಗಳನ್ನು ನಾವು ಬಿತ್ತನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ಇಂಥ ಸಂದರ್ಭದಲ್ಲಿ ನಾವು ಯಾವ ಥರ ಕೃಷಿ ಚಟುವಟಿಕೆಗಳನ್ನು ಮಾಡಬೇಕು ಅನ್ನೋ ಒಂದು ವಿಷಯ ಇಟ್ಕೊಂಡು ರೈತರಿಗೆ ಹೆಚ್ಚು ಹೆಚ್ಚು ಮಾಹಿತಿ ನೀಡ್ತಕ್ಕಂಥದ್ದು, ರೈತರ ಮಟ್ಟದಲ್ಲಿ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡ್ರೆ ರೈತರಿಗೆ ಹೆಚ್ಚು ಹೆಚ್ಚು ಮಾಹಿತಿ ಹೋಗುತ್ತೆ ಅಥವಾ ಕೃಷಿ ಸಂಬಂಧಿತ ತಂತ್ರಜ್ಞಾನಗಳನ್ನು ನಾವು ರೈತರಿಗೆ ತಲುಪಿಸೋಕ್ಕೆ ಪ್ರಯತ್ನಗಳನ್ನು ಮಾಡಬೇಕಾಗುತ್ತೆ. ಸೊ ಈ ದೃಷ್ಟಿಯಿಂದ ನಾವು ರೈತರಿಗೆ ಈಗ ಈ ಗ್ರಾಮದಲ್ಲಿ ಹೆಚ್ಚು ಬೆಳೆ ಬೆಳೀತಕ್ಕಂಥ ಪ್ರಮುಖ ಬೆಳೆಗಳಂದರೆ ತೊಗರಿ, ಶೇಂಗಾ, ಇವು ಪ್ರಮುಖವಾದ ಬೆಳೆಗಳು. ಅಂದರೆ ಇಲ್ಲಿ ಮಳೆಯಾಶ್ರಿತ ಪ್ರದೇಶದಲ್ಲಿ ಬೆಳೀತಕ್ಕಂಥ ಬೆಳೆಗಳು. ಸೊ ಪ್ರಮುಖವಾಗಿ ನಾವು ಶೇಂಗಾ ನೋಡಿದರೆ, ನೀವೆಲ್ಲ ಶೇಂಗಾ ಬಿತ್ತಬೇಕಾದ್ರೆ ಏನೇನು ಮಾಡಬೇಕು ಈಗ ನಾವೆಲ್ಲ ಹೇಳ್ತೀವಿ. ಶೇಂಗಾ ಬಿತ್ತಬೇಕಾದ್ರೆ ನೀವೆಲ್ಲ ಈಗ ಉಳುಮೆಗೆ ರೆಡಿ, ಹಸಿಯಾಗಿದೆ ಜಮೀನೆಲ್ಲ, ಉಳುಮೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಸೊ ಆದಷ್ಟು ನಾವು ಆಳವಾಗಿ ಉಳುಮೆ ಮಾಡಬೇಕು. ಆಳವಾಗಿ ಉಳುಮೆ ಮಾಡಿದಾಗ ಚೆನ್ನಾಗಿ ನಮಗೆ ಯಾವಾಗಲೂ ಇಳಿಜಾರಿಗೆ ಅಡ್ಡಲಾಗಿ ನಾವು ಆಳವಾಗಿ ಉಳುಮೆ ಮಾಡಿದ್ದೇ ಆದಲ್ಲಿ ಭೂಮಿಯಲ್ಲಿ ಬರ್ತಕ್ಕಂಥ ಮಳೆ ನೀರು, ಅಂದರೆ ಇಲ್ಲಿ ಈ ಪ್ರದೇಶಗಳಲ್ಲಿ ಮಳೆ ಬರೋದು ಭಾಳ ಕಡಿಮೆ. ಸೊ ಮಳೆ ನೀರನ್ನು ನಾವು ಆದಷ್ಟು ನಮ್ಮ ಭೂಮಿಯಲ್ಲಿ ಇಂಗಿಸ್ಬೇಕು. ಇಂಗಿಸಿದಾಗ ನಮಗೆ ಅದು ಮಳೆ ವ್ಯತ್ಯಾಸ ಆದಾಗಲೂ ಕೂಡ ನಮಗೆ ಅದು ಬಳಸ್ಕೊಳುತ್ತೆ ಬೆಳೆ. ಆಮೇಲೆ ಶೇಂಗಾ ಬೆಳೀತಕ್ಕಂಥ ಈಗೆಲ್ಲ ನೀವು ಇನ್ನೂ 15-20 ದಿವಸ ಅಥವಾ ಒಂದು ತಿಂಗಳಾದಮೇಲೆ ಬಿತ್ತನೆ, ಜುಲೈ ತಿಂಗಳಲ್ಲಿ ಬಿತ್ತನೆ ಮಾಡಿರ್ತಾನೆ, ಕರೆಕ್ಟಾ? ಹಾಂ, ಜುಲೈ ತಿಂಗಳಲ್ಲಿ ಬಿತ್ತನೆ ಮಾಡಬೇಕಾದ್ರೆ ಒಂದಂತೂ ನೀವು ತಿಳ್ಕೊಳ್ಳಿ, ಬೀಜನ ನಾವು ಯಾವ ಬೀಜ ಆಯ್ಕೆ ಮಾಡಬೇಕು. ಒಂದನೇದು, ಬೀಜನ ಬಿತ್ತನೆ ಮಾಡಬೇಕಾದ್ರೆ ನಾವು ಒಳ್ಳೆ ತಳಿ, ಅಂದರೆ ತುಂಬಾ ಚೆನ್ನಾಗಿ ಇಳುವರಿ ಬರ್ತಕ್ಕಂಥ ತಳಿನ ಆಯ್ಕೆ ಮಾಡ್ತೀವಿ. ಈಗೆಲ್ಲ ನೀವೆಲ್ಲ TME 2 ಅಂತ ನೀವೆಲ್ಲ ಬಳಸ್ತಿದ್ರ. ಆ ತಳಿ ಬದಲಿ ಇನ್ನೂ ಹೊಸ K6 ಅಂತ ಇದೆ, ಕದ್ರಿ ಲೇಪಾಕ್ಷಿ ಅಂತ ಇದೆ, DS 256 ಅಂತ, ಅದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಆದರೆ ನಮ್ಮ ರೂಢಿಯಲ್ಲಿರ್ತಕ್ಕಂಥ ತಳಿ ಯಾವುದು? TME 2. ಅಂದರೆ ನಾವು ಭಾಳಷ್ಟು ದಿವಸ 25-30 ವರ್ಷಗಳಿಂದ ಅದನ್ನು ಬೆಳಿತೀವಿ. ಆ ತಳಿ ಯಾಕೆಂದರೆ ಈ ಬರ ನಿರೋಧಕ ಶಕ್ತಿಯನ್ನು ಹೊಂದ್ಕೊಂಡಿದೆ ಮತ್ತು ಚೆನ್ನಾಗಿ ಬರುತ್ತೆ, ಅದು ಟೇಸ್ಟು ಕೂಡ ಚೆನ್ನಾಗಿದೆ ಮತ್ತು ಎಣ್ಣೆ ಅಂಶನೂ ಜಾಸ್ತಿ ಇದೆ. ಸೊ ಅದಕ್ಕೆ ಬದಲಾವಣೆ ಮಾಡೋಕ್ಕೆ ನಾವು ಕೂಡ ಪ್ರಯತ್ನಗಳು ಮಾಡ್ತಾಯಿದ್ವಿ. ಸೊ ಅದು ಆಗ್ತಾ ಇಲ್ಲ. ಸೊ ಅದಕ್ಕೆ ಆ ತಳಿಗೆ ನೀವು ಬರ್ತಕ್ಕಂಥ ರೋಗ ರುಜಿನಗಳು ಭಾಳಷ್ಟು ಜಾಸ್ತಿ ಇದೆ. ಆದರೆ ಬರ ನಿರೋಧಕ, ಮಳೆ ವ್ಯತ್ಯಾಸ ಆದರೂ ಕೂಡ ಚೆನ್ನಾಗಿ ಬರುತ್ತೆ. ಸೊ ಈ ದೃಷ್ಟಿಯಿಂದ ರೈತರು ಈಗ ಹೊಸ ತಳಿಗಳು ಕೃಷಿ ಇಲಾಖೆಯಲ್ಲೂ ಬಂದಿದ್ದಾವೆ, ಅದನ್ನು ಕೂಡ ನೀವು ನಾನು ಹೇಳ್ದಂಗೆ ಆ ತಳಿಗಳನ್ನು ಕೂಡ ಬಳಸ್ಬೋದು. ಇನ್ನೊಂದೇನಪ್ಪ, ನಾವು
ಆಗಿರ್ತಕ್ಕಂಥ ಮಣ್ಣು 1 ಇಂಚು ಫಲವತ್ತಾದ ಮೇಲ್ಪದರದ ಕೃಷಿ ಭೂಮಿ ಉತ್ಪತ್ತಿ ಆಗಬೇಕು ಅಂದರೆ 10,000 ವರ್ಷಕ್ಕೂ ಅಧಿಕ ವರ್ಷಗಳು ಬೇಕಾಗುತ್ತೆ. ಬರೀ 10,000 ಆಗಲ್ಲ, ಇನ್ನೂ ಜಾಸ್ತಿ ಬೇಕಾಗುತ್ತೆ. ಸೊ ಎಷ್ಟು ಒಂದು ಪ್ರಾಮುಖ್ಯತೆ ಇದೆ ಅಲ್ವಾ? ಅದರಲ್ಲಿರ್ತಕ್ಕಂಥ 17ಕ್ಕೂ ಹೆಚ್ಚು ಪೋಷಕಾಂಶಗಳು ಗಿಡಕ್ಕೆ ಬೇಕಾಗುತ್ತೆ, ಗಿಡ ಒಂದು ಬೆಳವಣಿಗೆ ಆಗಬೇಕು ಅಂದರೆ ಅಲ್ವಾ? ಸೊ ಪೋಷಕಾಂಶಗಳ ಪ್ರಮಾಣ ಎಷ್ಟಿದೆ ಅಂತ ತಿಳ್ಕೊಳ್ಬೇಕಂದ್ರೆ ನಾವು ಮಣ್ಣು ಪರೀಕ್ಷೆ ಮಾಡಬೇಕು, ಆಯಿತಾ? ಮಣ್ಣು ಮತ್ತು ನೀರು ಎರಡು ಎರಡು ಕಣ್ಣಿದ್ದಂಗೆ. ಮಣ್ಣಲ್ಲಿ ನಾವು ಬೀಜ ಹಾಕ್ತೀರಿ, ಬೀಜ ಹಾಕಿ ಸ್ವಲ್ಪ ನೀರು ಕೊಟ್ಟಾಗ ಪೋಷಕಾಂಶ ಜೊತೆ ನೀರಿನ ಜೊತೆ ಸೇರ್ಕೊಂಡಾಗ ಒಂದು ಜೀವನ ಒಂದು ಸಂಕುಲನ ಸ್ಟಾರ್ಟ್ ಆಗುತ್ತೆ ಭೂಮಿಯಲ್ಲಿ. ಅದಕ್ಕೆ ಭೂಮಿಗೆ ತಾಯಿ ಸಮಾನ ಕೊಡ್ತೀರಿ, ಕ್ಷಮೆಯ ಧರಿತ್ರಿ ಅಂತ ಕೊಡ್ತೀರಿ. ಪಂಚಭೂತಗಳಲ್ಲಿ ಅಗ್ರಸ್ಥಾನ ಕೊಟ್ಟಿರೋದು ಭೂಮಿಗೆನೆ ಅಲ್ವಾ? ಸೊ ಇಷ್ಟೆಲ್ಲ ಇದೆ ಭೂಮಿಗೆ. ನಾವು ಆದರೂ ನಾವು ಕಡೆಗಣಿಸ್ತಾ ಇರೋದು ಮಣ್ಣು ಪರೀಕ್ಷೆ ಮಾಡಿದ್ರೆ ಅದ್ರಲ್ಲಿ ಇರ್ತಕ್ಕಂಥ ಪೋಷಕಾಂಶಗಳ ಪರಿಗಣನೆ ಮಾಡ್ತಾನೆ ಇಲ್ಲ ನಾವು.
ಅಲ್ವಾ? ಸೊ ಈಗ ಮಣ್ಣು ಪರೀಕ್ಷೆ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಹೇಳ್ತೀನಿ. ನಮ್ಮ ಭೂಮಿ 1 ಎಕರೆ ಭೂ ಪ್ರದೇಶ ಇತ್ತು ಅಂದ್ಕೊಳ್ಳಿ. ಆ ಭೂ ಪ್ರದೇಶನ ಮೊದಲು ನಾವು ವರ್ಗೀಕರಣ ಮಾಡ್ಕೊಳ್ಬೇಕಾಗತ್ತೆ. ವರ್ಗೀಕರಣ ಯಾವುದು? ನಮ್ಮ ಭೂಮಿ ಇಳಿಜಾರಿದೆಯಾ, ಸಮತಟ್ಟಾಗಿದೆಯಾ, ಅಥವಾ ಹಳ್ಳ ಏನಾದರೂ ಬರ್ತಾ ಇದೆಯಾ ಅನ್ನೋದನ್ನ ನೋಡ್ಕೊಬೇಕು. ಸಮತಟ್ಟಾಗಿದ್ರೆ ಅದನ್ನ ಸಪ್ರೇಟಾಗಿ ಮಾಡ್ಕೊಬೇಕು. ಇಳಿಜಾರಿದ್ರೆ ಸಪ್ರೇಟಾಗಿ. ಯಾಕೆ ಇಳಿಜಾರಿತ್ತೆ ಅಂದರೆ ಮಳೆ ಬಂದಾಗ ಏನಾಗುತ್ತೆ, ಪೋಷಕಾಂಶಗಳ ಮೇಲ್ಭಾಗದಲ್ಲಿ ಇರೋದೆಲ್ಲ ಕೊಚ್ಕೊಂಡು ಕೆಳಭಾಗಕ್ಕೆ ಬರ್ತಾ ಇರುತ್ತೆ, ಹೌದಾ? ಸೊ ಹಾಗಾಗಿ ಎತ್ತರವಾದ ಭೂಪ್ರದೇಶ ಬೇರೆ, ಸಮತಟ್ಟಾದ ಭೂಪ್ರದೇಶ ಬೇರೆ, ಇಳಿಜಾರು ಇದು ಒಂದು ಹಳ್ಳ ಹರಿತಕ್ಕಂಥ ಭೂಪ್ರದೇಶ ಬೇರೆ, ಅದನ್ನು ಸಪ್ರೇಟ್ ಮಾಡ್ಕೊಬೇಕು.
ಹಲೋ
ಅದು ಒಂದು ರೀತಿಯಲ್ಲಿ ವರ್ಗೀಕರಣ.
ಹಲೋ
ಇನ್ನೊಂದು ರೀತಿಯಲ್ಲಿ ಬಣ್ಣದ ಮೂಲಕ, ಕಪ್ಪು ಭೂಮಿ ಇದ್ದರೆ ಸಪ್ರೇಟು, ಕೆಂಪು ಭೂಮಿ ಇದ್ದರೆ ಸಪ್ರೇಟು. ಯಾಕಂದರೆ ಕಪ್ಪು ಭೂಮಿ ಎರಡು, ಕೆಂಪು ಭೂಮಿ ಎರಡು ಏನಾದರೂ ಜೊತೆಲಿತ್ತು ಅಂದರೆ ಎರಡು ಮಣ್ಣನ್ನು ನಾವು ಮಿಕ್ಸ್ ಮಾಡಬಾರ್ದು, ಸಪ್ರೇಟಾಗಿ ನೋಡಬೇಕಾಗತ್ತೆ. ಸೊ ಹಾಗಾಗಿ ಆ ರೀತಿಯೂ ನಾವು ವರ್ಗೀಕರಣ ಮಾಡ್ಕೊಬೇಕು. ಇನ್ನೊಂದು ರೀತಿ ವರ್ಗೀಕರಣ ಮಾಡ್ಬೋದು ಅಂದರೆ ನಿಮಗೆ ಗೊತ್ತಾಗಿರುತ್ತೆ, ನಿಮ್ಮ ಒಂದು ಹೊಲದಲ್ಲಿ ಏನಾದರೂ ಪೋಷಕ ಅಂದರೆ ಒಂದು ಬೆಳೆನ ಯಾವಾಗ ಬರ್ತಲ್ಲ ಆ ಒಂದು ಜಾಗದಲ್ಲಿ ಅಂತಿದ್ದಾಗ ಆ ಒಂದು ಸಪ್ರೇಟಾಗಿ ಅಲ್ಲಿ ಸಹ ನೀವು ಮಣ್ಣು ಪರೀಕ್ಷೆಗೆ ಮಾದರಿಯನ್ನು ಕಳಿಸ್ಕೊಡ್ಬೋದು, ಆಯಿತಾ?
ಹಲೋ ಹಲೋ, ಏನಪ್ಪ?
ಈ ರೀತಿ ಒಂದು ವರ್ಗೀಕರಣ ಮಾಡಿದಾದ್ಮೇಲೆ ಮಣ್ಣಿನ ಮಾದರಿಯನ್ನು ಯಾವ ರೀತಿ ತಗೊಬೇಕು ಅನ್ನೋದು.
ಎಲ್ಲಿ? ಮಂಜ ಶಂಕರಂತ
ಮಣ್ಣಿನ ಮಾದರಿ ತಗೊಳ್ಬೇಕಾದ್ರೆ ನಾವು ವಿ ಆಕಾರವಾಗಿ ಭೂಮಿನ ನಾವು ಕಟ್ ಮಾಡಬೇಕು.
ಏನು ಕೇಳಿಲ್ಲ ಕಣಪ್ಪ.
ಅಂದರೆ ಚನಕೆ ಇರುತ್ತೆ, ಚನಕೆ ತಗೊಂಡು ವಿ ಆಕಾರವಾಗಿ ಆ ಕಡೆ ಒಂದು ಈ ಕಡೆ ಒಂದು ಹಾಕಿದ್ರೆ ಈ ಥರ ವಿ ಆಕಾರವಾಗಿ ಬರುತ್ತೆ.
ಹ್ಞೂ.
ಈ ವಿ ಆಕಾರವಾಗಿ ಬಂದಾಗ ಇಲ್ಲಿ ಏನು ಮಣ್ಣಿರುತ್ತಲ್ಲ ಇವೆಲ್ಲ ತೆಗೆದು ಸೈಡ್ಗೆ ಹಾಕ್ಬಿಡ್ಬೇಕು.
ಏ, ಇದು ಮಂಜನ್ ತಾಕ.
ಅಂದರೆ ಎಷ್ಟು ಸೆಂಟಿಮೀಟರ್ ಅಂದರೆ ಎಷ್ಟು ಆಳ ತೆಗಿಬೇಕು ಅಂತಂದರೆ 20 ಸೆಂಟಿಮೀಟರ್, 20 ಸೆಂಟಿಮೀಟರ್ ಅಷ್ಟು ಒಂದು ಆಳ ತೆಗಿಬೇಕು, ಆಯಿತಾ?
ಯಾವ? ಏ, ಮಂಜ ಶಂಕರ ಇಲ್ಲಪ್ಪ.
ವಿ ಆಕಾರವಾಗಿ ಬರುತ್ತೆ. ನಾವು ಮನೇಲೆಲ್ಲ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಬೇಕಾದ್ರೆ ಕೇಕನ್ನ ಮೇಲಿಂದ ಭಾಗದಿಂದ ಕಟ್ ಮಾಡ್ತೀರಲ್ವಾ ಕೆಳಭಾಗದವರೆಗೂ, ಹೌದ್ ತಾನೆ?
ಹಾಂ, ಮಾಂತೇಶ್ ಇರ್ಬೇಕು.
ಸೊ ಅದೇ ರೀತಿ ಇದ್ ಕಡೆ ಒಂದು ಇಂಚು, ಈ ಕಡೆ ಒಂದು ಇಂಚು ಗೋಡೆ ಆಕಾರವಾಗಿರ್ತಕ್ಕಂಥ ಈ ಕಡೆ ಒಂದು ಇಂಚು, ಈ ಕಡೆ ಒಂದು ಇಂಚು ಮೇಲ್ಪದರದ ಮಣ್ಣಿಂದ ಕೆಳಪದರದ ಮಣ್ಣವರೆಗೂ ಮೇಲಿಂದ ಕಟ್ ಮಾಡ್ತಾ ಬರಬೇಕು.
ಏ, ಮಂಜನ್ ಮಂಜನ್ ಇರ್ಬೇಕು. ಮಾಂತೇಶ್ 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 ಇರ್ಬೇಕು.
ಅಲ್ಲಿ ಏನು ಬಂದಿರುತ್ತಲ್ಲ ಮಣ್ಣು, ಅದನ್ನ ಕ್ಲೀನಾಗಿರ್ತಕ್ಕಂಥ ಪಾಲಿಥೀನ್ ಕವರು ಅಥವಾ ಗೊಬ್ಬರ ಚೀಲ, ಚೆನ್ನಾಗಿ ತೊಳೆದಿರ್ತಕ್ಕಂಥ ಗೊಬ್ಬರ ಚೀಲದ ಮೇಲೆ ನಾವು ಹರಡ್ಕೊಬೇಕು. 1 ಎಕರೆ ಭೂಪ್ರದೇಶಕ್ಕೆ 10ರಿಂದ 15 ಕಡೆ ಈ ಥರ ಒಂದು ಮಾದರಿಯನ್ನು ತಗೊಂಡು ಮಣ್ಣನ್ನು ನಾವು ಕಲೆಕ್ಟ್ ಮಾಡಿ ಇಟ್ಕೊಬೇಕಾಗುತ್ತೆ. ಮಣ್ಣನ್ನು ಕಲೆಕ್ಟ್ ಮಾಡಿ ಇಟ್ಕೊಳ್ಬೇಕಾಗುತ್ತೆ, ಆಯಿತಾ? ಸೊ 1 ಎಕರೆಗೆ ಎಲ್ಲೆಲ್ಲಿ ತಗೊಬೇಕು? ನಾನು 10ರಿಂದ 15 ಜಾಗದಲ್ಲಿ ಅಂತಂದೆ ಅಷ್ಟೇನಾ? 10ರಿಂದ 15 ಅನ್ನೋದು ಫಿಕ್ಸಾ? ನೀವೇ ಹೇಳ್ಬೇಕಾದ್ರೆ 10ರಿಂದ 15 ಅಂತ ಹೇಳ್ತಾ ಇದ್ದೀರಿ. 12 ತಗೊಂಬೋದಾ, 8 ತಗೊಂಬೋದಾ, 4 ತಗೊಂಬೋದಾ? ಅಷ್ಟಲ್ಲ. ಒಂದೊಂದು ಅಡಿಗೂ ಮಣ್ಣು ವೈವಿಧ್ಯತೆ ಚೇಂಜ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಅತಿ ಹೆಚ್ಚು ಪ್ರದೇಶದಲ್ಲಿ ಭೂಭಾಗದಲ್ಲಿ ನಾವು ತಗೊಳ್ಳೋದ್ರಿಂದ ನಾವು ಮಣ್ಣಿನಲ್ಲಿರ್ತಕ್ಕಂಥ ವೈವಿಧ್ಯತೆನ ನಾವು ಸರಿದೂಗಿಸ್ಕೊಬೋದು. ಜಾಸ್ತಿ ತಗೊಂಡಷ್ಟು ನಮಗೆ ಒಳ್ಳೆಯದು, ನಿಖರತೆ ಜಾಸ್ತಿ ಬರುತ್ತೆ, ಪೋಷಕಾಂಶಗಳ ನಿಖರತೆ ಎಷ್ಟಿದೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಸೊ ಹಂಗಾಗಿ ನಾನು 10ರಿಂದ 15 ಒಂದು ಎಕರೆಗೆ ನೀವು ಕಲೆಕ್ಟ್ ಮಾಡ್ಕೊಳ್ಳೋದು ಒಳ್ಳೆಯದು. ಎಲ್ಲೆಲ್ಲಿ ಮಣ್ಣು ಪರೀಕ್ಷೆಯನ್ನು ಅಂದರೆ ಯಾವ ರೀತಿ ತಗೊಬೇಕು?
ಮಾಡಿದ್ದಾರೆ. ಏನಕ್ಕೆ ಅಂತ ಅಂದ್ರೆ ನಮ್ಮ ರೈತರು ಎಲ್ಲರೂ ಅವರ ಆದಾಯನ ದ್ವಿಗುಣ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಕ್ರಮಗಳನ್ನ ಕೈಗೊಳ್ಬೇಕಾಗುತ್ತೆ, ಇದೆಲ್ಲ ನಿಮ್ಗೆ ಗೊತ್ತಿರೋ ಅಂಥದ್ದೇ. ಆದ್ರೆ ಕೆಲವೊಂದು ನಾವೇ ಮಾಡೋದನ್ನ ಕೈ ಬಿಟ್ಟಿದೀವಿ ಅಲ್ವಾ? ನಿಮ್ಮ ಪೂರ್ವಿಕರು ಮಾಡ್ತಿದ್ನೆಲ್ಲಾನು ನೀವು ಮಾಡ್ತಾ ಇದ್ದೀರಾ ಈಗ? ಇಲ್ಲ ಅಲ್ಲ, ಎಷ್ಟೋ ಪದ್ಧತಿಗಳು ಬದಲಾಗಿದೆ. ಈಗ ಹಳೆ ಕಾಲದಲ್ಲಿ ಯಾರೂ ಹೆಚ್ಚಾಗಿ ರಾಸಾಯನಿಕನ ಬಳಸ್ತಾನೆ ಇರ್ಲಿಲ್ಲ ಅಲ್ಲ. ನಾವೀಗ ಪ್ರತಿಯೊಂದಕ್ಕೂ ಕಳೆ ತೆಗೆಯೋದ್ರಿಂದ ಹಿಡಿದು ಗೊಬ್ಬರಕ್ಕೂ ಸಹ ರಾಸಾಯನಿಕ ಗೊಬ್ಬರದ ಮೇಲೇನೆ ಆಧಾರ ಆಗಿದೀವಿ, ಹೌದಾ ಇಲ್ವೋ?
ಹೌದಲ್ವಾ? ಈಗ ಹಳೆ ಕಾಲದಲ್ಲಿ ನಾವು ಕ್ಯಾನ್ಸರ್ ಅನ್ನೋದು ನಮ್ಮ ಜಿಲ್ಲೆ ಅಲ್ಲ, ನಮ್ಮ ರಾಜ್ಯ ಅಲ್ಲ, ದೇಶ ಬಿಟ್ಟು ಹೊರಗಡೆ ಕೇಳ್ತಾ ಇತ್ತು ಅಲ್ವಾ? ಈಗ ಕ್ಯಾನ್ಸರ್ ಅನ್ನೋದು ದಿಲ್ಲಿ ಅಲ್ಲ, ಹಳ್ಳಿಗಳಲ್ಲೂ ಕೇಳಿಸ್ತಿದೆ ಅಲ್ವಾ? ಅದನ್ನ ಮಾಡ್ಕೊಂಡಿರೋವಂಥದ್ದು ಯಾರು? ನಾವೇ ಮಾಡ್ಕೊಂಡಿರೋದು. ಪ್ರತಿಯೊಂದರಲ್ಲೂ ರಾಸಾಯನಿಕ ನಾವು ಬಳಸಲಿಕ್ಕೆ ಶುರು ಮಾಡಿದೀವಿ. ಎಷ್ಟರ ಮಟ್ಟಿಗೆ ಅಂದರೆ, ನಿಮ್ಮ ಹಳ್ಳಿನಲ್ಲಿ, ನಿಮ್ಮ ಜಮೀನಲ್ಲಿ ಯಾವುದೋ ಒಂದು ಕಾಯಿಲೆ ಬಂದಿರುತ್ತೆ, ಡಾಕ್ಟ್ರ್ ಹತ್ರ ಅದಕ್ಕೂ ಮುಂಚೆ ನಿಮ್ಗೆ ಏನೋ ಒಂದು ಕಾಯಿಲೆ ಬಂದಿರುತ್ತೆ ಅನ್ಕೊಳ್ಳೋಣ, ಜ್ವರ ಆಯ್ತಾ, ನಾವು ಹೋಗ್ತೀವಿ ಡಾಕ್ಟ್ರ್ ಹತ್ರ, ಇದನ್ನ 3 ml ತಗೊಳ್ಳಿ ಅಂತ ಹೇಳ್ತಾರೆ ಡಾಕ್ಟ್ರು. ನಾವೇನ್ ಮಾಡ್ತೀವಿ, ಯಾಕಪ್ಪ ಅಷ್ಟೊಂದು, 2 ml ಮಾಡ್ತೀವಲ್ವಾ ಅಮ್ಮ, ಮಾಡ್ತೀವಲ್ವಾ? ನೀವು ಹಾಕೊಳ್ಳೋದಿರ್ಬೋದು, ಅವ್ರು ತಗೊಳ್ಳೋದಿರ್ಬೋದು. ಅದೇನೆ ಏನೋ ಒಂದು ರೋಗ ಬಂದಿದೆ ಗಿಡಕ್ಕೆ ಅಂದಾಗ ಹೋದ್ರೆ ಅವ್ರು ಏನಂತಾರೆ, 1 ml ಹಾಕ್ರಪ್ಪ ಅಂತಿರ್ತಾರೆ. ಅಯ್ಯೋ ಬರೀ 1 ml, ಮುಂದಿನ ವರ್ಷ ಬರೋ ಕಾಯಿಲೆನೂ ಹೊರಟೋಗ್ಲಿ, ಹೌದಾ ಅಲ್ವಾ?
ಅದಕ್ಕೆ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಹಾಕೋದು.
ಇನ್ನೂ ಸ್ವಲ್ಪ ಹೆಚ್ಚಿಗೆ ಆಗ್ತಿದೀವಿ ಅಲ್ವಾ? ಮನುಷ್ಯನ ದೇಹ ಆಗ್ಲಿ, ನಮ್ಮ ಭೂಮಿ ಆಗ್ಲಿ, ಪ್ರಕೃತಿಯಲ್ಲಿ ಯಾವ ರೀತಿ ಇದೆ ಅಂದ್ರೆ, ನಾವು ಸಾಮಾನ್ಯವಾಗಿ ಹೇಳ್ತೀವಲ್ವಾ, ಕೆಟ್ಟದಿದೆ ಅಂದ್ಮೇಲೆ ಒಳ್ಳೇದು ಇದೆ, ಒಳ್ಳೇದಿದೆ ಅಂದ್ಮೇಲೆ ಕೆಟ್ಟದ್ದು ಇದೆ, ಆ ರೀತಿ ಹೇಳ್ತಾ ಇರ್ತೀವಿ ಅಲ್ವಾ? ಅದೇ ರೀತಿಯಾಗಿ ನಮ್ಮ ಮನುಷ್ಯನ ದೇಹದಲ್ಲಾಗ್ಲಿ ಭೂಮಿಯಲ್ಲಾಗ್ಲಿ ನಮಗೆ ಉಪಯುಕ್ತವಾದಂತಹ ಕ್ರಿಮಿಗಳಿರ್ಬೋದು, ಜೊತೆಲಿ ನಮಗೆ ತೊಂದರೆ ಕೊಡುವಂತಹ ರೋಗ ರುಜಿನ ಕೊಡುವಂತಹ ಜೀವಿಗಳಾಗ್ಲಿ ಇರುತ್ತೆ. ನಾವು ಎಷ್ಟು ಬಳಸಬೇಕೋ ಅಷ್ಟೇ ಪ್ರಮಾಣದಲ್ಲಿ ರಾಸಾಯನಿಕ ಗೊಬ್ಬರಗಳಾಗ್ಲಿ ಯಾವುದೇ ರಾಸಾಯನಿಕ ವಸ್ತುಗಳಾಗ್ಲಿ ಬಳಸಿದಾಗ ಏನಾಗುತ್ತೆ, ಬೇಕಿರೋ ಅಂತ ನಮಗೆ ಉಪಯುಕ್ತವಾದಂಥ ಜೀವಿಗಳು ಹಾಗೆ ಉಳ್ಕೊಳ್ಳುತ್ತೆ.
ಹತೋಟಿ ಕ್ರಮಗಳನ್ನ ಯಾವ ರೀತಿ ತಗೋಬೇಕು ಅಂತಕ್ಕಂಥದ್ದು ಹೇಳಿ ನೇರವಾಗಿ ನಮ್ಮ ವಿಜ್ಞಾನಿಗಳ ಜೊತೆ ಸಂವಾದವನ್ನ ಮಾಡಬೇಕು ಅಂತಂದೇಳಿ ಈಗ ಅದರ ಒಂದು ಭಾಗವಾಗಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನವನ್ನ ಆರಂಭ ಮಾಡಿದ್ದಾರೆ. ಅದರ ಒಂದು ಭಾಗವಾಗಿ ಇವತ್ತು ನಾವು ಗೌರಿಪುರ ಗ್ರಾಮದಲ್ಲಿ ಈ ಒಂದು ಸಮುದಾಯ ಭವನದಲ್ಲಿ ನಮ್ಮ ಗೌರಿಪುರ ಭಾಗದ ನಮ್ಮ ಗೌರಿಪುರ ಗ್ರಾಮದ ರೈತರ ಜೊತೆ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಬೊಬ್ಬೂರು ಇಲ್ಲಿನ ವಿಜ್ಞಾನಿಗಳು ಇಲ್ಲಿಗೆ ಬಂದು ಒಂದು ಸಂವಾದ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ಅದು ಈ ಸರಿ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಹೂ ಕಟ್ಟೋದು, ಅದನ್ನ ಕಾಯೆಲ್ಲ ಉದುರೋದು, ಅವೆಲ್ಲ ಪ್ರಾಬ್ಲಮ್ ಆಗಿತ್ತು. ಸೊ ಈಗೆಲ್ಲ ಹೊಸ ತಳಿ ಇದೆ.
ಎಷ್ಟು ಸರ್? 125 ರೂಪಾಯಿ.
125 ರೂಪಾಯಿ ಒಂದು ಕ್ವಿಂಟಲ್ಗೆ ಸಬ್ಸಿಡಿಗೆ. ನೀವು ಇರ್ಬೋದು ಅಥವಾ ಅದನ್ನು ಬಿತ್ತನೆ ಮಾಡ್ತಕ್ಕಂಥದ್ದು ಇರ್ಬೋದು, ಅವನ್ನ ಕೂಡ ನಾವು ಕ್ಲೀನಾಗಿ ತಿಳ್ಕೊಬೇಕಾಗತ್ತೆ.
ಹಾಲಿದೆ ಈಗಲೂ ಕೂಡ ಒಂದು 120 ರೂಪಾಯಿ ಒಂದು ಬ್ಯಾಗ್.
ಅಲ್ಲ, ಇಲ್ಲಿ ಖಾಲಿ ಆಗಿತ್ತು, ಅಲ್ಲಿ ಹೋಗ್ತಾ ಇತ್ತಲ್ಲ.
ಸಂಕಲ್ಪ ಅಭಿಯಾನ ಅಂದರೆ ಮುಂಗಾರು, ಈಗ ಮುಂಗಾರು ಸ್ಟಾರ್ಟ್ ಆಗಿದೆ.
ಹೌದಾ, ಹೌದು, ಆಯ್ತು. ಇವು ಇಷ್ಟು ಬೆಳೆಗಳನ್ನ ನಾವು ಗಮನದಲ್ಲಿಟ್ಕೊಂಡು ಕುಮಾರ್ ಸರ್ ಅವರು ಈ ಒಂದು ಸಂವಾದ ಕಾರ್ಯಕ್ರಮ ಉದ್ದೇಶಿಸಿ ಮಾತಾಡಬೇಕಾಗಿ ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ನಿಮಗೆ ಹಂಗೆಲ್ಲ ಮಾಡಕ್ ನಿಂತಿದ್ದಾನೆ ಏನ ಏನ್ ಮಾಡ್ತಾರೆ?
ಇದ್ದಾರೆ. ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರುತ್ತೇನೆ. ಸೊ ಈ ಒಂದು ಕಾರ್ಯಕ್ರಮವನ್ನು
ಸರ್, ಈ ಕಡೆ ನೋಡಿ.